ಸ್ವಲ್ಪ ಅಧ್ಯಕ್ಷ ಆಕೆ ಸ್ವಲ್ಪ ಓಕೆ ಓಕೆ ಥ್ಯಾಂಕ್ ಯು ತಮಗೂ ದಸರಾ ಶುಭಾಶಯಗಳು ದಿಢೀರ ಇಲ್ಲ ದಸರಾ ನೋಡಲಿಕ್ಕೆ ಬಂದಿದ್ದೇನೆ ದಿಢೀರ ಏನಿಲ್ಲ ವಿಶ್ವ ಖ್ಯಾತ ಪಡೆದಂಥ ದಸರಾ ಉತ್ಸವ ನೋಡು ಆವಾಗ ಬರ್ತಿರ್ತೀವಿ ಕಳೆದ ಸಾರಿ ಕೂಡ ಬಂದಿದ್ದೀವಿ ಮುಂಚೆ ಕೂಡ ಬಂದಿದ್ದೀವಿ ಈಗೂ ಕೂಡ ಬಂದಿದ್ವಿ ನಾವು ಮುಂದೆ ಕೂಡ ಬರ್ತಾನೆ ಇರ್ತೀವಿ ಇದರಲ್ಲಿ ಏನು ವಿಶೇಷವಾಗಿ ಏನಿಲ್ಲ ಯಾವ ಎಲ್ಲ ಎಲ್ಲ ಇವತ್ತು ಏನೇನಿದೆ ಎಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಹೇಳಿದ್ದೀನಿ ಅವರು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ ನಿನ್ನೆ ಶ್ರೀರಂಗಪಟ್ಟಣದಲ್ಲಿ ದಸರಾ ಉತ್ಸವ ಭಾಗವಹಿಸಿದ್ದೀವಿ ಸಾಯಂಕಾಲ ಒಂಬತ್ತು ಏನಿದೆ ಎಲ್ಲ ನೋಡ್ತೀವಿ ಮತ್ತು ಖಂಡಿತ ಅದ ಈಗಾಗಲೇ ಸರ್ವೇದಲ್ಲಿ ಕೂಡ ಮುಂಚೆನೇ ಬಂದಿತ್ತಾದ್ರೆ ನಾ ಗೆಲ್ತೀವಿ ಅಂತ ನಿರೀಕ್ಷೆ ಅಂತ ಗೆದ್ದಿದ್ದೀವಿ ಮತ್ತು ಕಾಂಗ್ರೆಸ್ ಪರವಾಗಿ ದೇಶದಲ್ಲಿ ಗಾಳಿ ಬೀಸ್ತದ ಸಂಕೇತ ಇಲ್ಲ ಈಗಾಗಲೇ ಈಗಾಗಲೇ ಹೇಳಿದೀವಿ ಅಂತ ಯಾವುದೇ ವಾತಾವರಣ ಸನ್ನಿವೇಶ ಇಲ್ಲ ಸ್ವಪ್ಪದೇ ಪದೇ ಹೇಳಿದೀವಿ ಈಗಾಗಲೇ ಇಲ್ಲ ಈಗ ಹೆಂಗಿರೇಸಿ ಖಾಲಿ ಇಲ್ಲ ಹೆಂಗಿರೇಸಿ ಇಲ್ಲೂ ಇಲ್ಲೂ ಎಲ್ಲರ ಈಗಾಗಲೇ ಸಿ ಎಮ್ ಇದ್ದಾರೆ ಸೊ ಮುಂದುವರೆ ತರ ಸಕ್ಕ ಸರಿ ನಾವು ಇಳಿದಿವಿ ನಮ್ಮ ಮಂತ್ರಿಗಳು ಹೇಳಿದ್ದಾರೆ ಪಕ್ಷ ಹೇಳಿದೆ ಹೈಕಮಾಂಡ್ ಹೇಳಿದೆ ಸೊ ಏನದ್ರ ಬಗ್ಗೆ ಮಾತಾಡೋದು ಅನಾವಶ್ಯಕ ಮಾತಾಡೋದು ಅವಶ್ಯಕತೆ ಇಲ್ಲಾರವಾಬ್ದಾರಿ ಇಲ್ಲಿಲ್ಲ ಆ ಪ್ರಶ್ನೆ ಉದ್ಭವಿಸ್ತಿಲ್ಲ ಜವಾಬ್ದಾರಿ ಹೊಸಾದ ಏನಿಲ್ಲ ಹೊಸಾದ ಮಂತ್ರಿ ಆಗಿ ಇರ್ತೀವಿ ನಾವು ಐದು ವರ್ಷ ಒಳ್ಳೆ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅದು ಎಲ್ಲಾ ಕಡೆ ಮಾಡೇ ಮಾಡ್ತಾರೆ ಈಗ ಅವ್ರವ್ರ ಲೀಡರ್ ಬಂದಾಗ ಘೋಷಣೆ ಕೂಗ ಹೊಸದೇನಲ್ಲ ಯಾವ ಯಾವ ಜಿಲ್ಲೆಯಲ್ಲಿ ಅವರ ಅಭಿಮಾನಿಗಳು ಮುಂದಿನ ಮುಖ್ಯಮಂತ್ರಿ ಮುಂದಿನ ಪ್ರಧಾನಮಂತ್ರಿ ಕೂಗೋ ದಿನ ಹಳೆ ಹೊಸ ದಿನ ಹಳೆ ಹಳೇ ಅಭಿಮಾನಿಗಳಿಗೆ ನಾವು ಮುಂಚೆ ಭೇಟಾಗಿದ್ದೀವಿ ನೀವು ಅದಕ್ಕೆ ಹೆಚ್ಚು ಗಮನ ಕೊಟ್ಟಿಲ್ಲ ಮುಂಚೆ ಕೂಡ ಭೇಟಾಗಿದ್ದೀವಿ ಯಾಕೆ ಮಹದೇವಪ್ಪನ ಮನೆ ಇರೋದು ನಮ್ಮ ಪಕ್ಕ ಒಂದು ಹೆಜ್ಜೆ ಇಟ್ಟರೆ ಅವ್ರ ಮನೆ ಬೆಂಗಳೂರಲ್ಲಿ ಸೊ ಮುಂಚೆನೂ ಕೂಡಿದ್ದೀವಿ ಆಗ್ತೈತೆ ಆಗುದಿಲ್ಲ ಈಗ ಹೇಳಿದಿಲ್ಲ ಕಾಂಗ್ರೆಸ್ಸು ಈಗ ನಾಲ್ಕು ದಿನ ರಾಜಕಾರಣಿಗಳಿಗೆ ರಾಜಕಾರಣಿ ಚರ್ಚೆ ಮಾಡ್ತಾರೆ ಉದ್ಯಮಿಗಳ ಕೂಡ್ರೆ ಬಿಸ್ನೆಸ್ ಬಗ್ಗೆ ಚರ್ಚೆ ಮಾಡ್ತಾರೆ ರೈತರು ಮಾಡಿದ್ರೆ ರೈತರ ಬಗ್ಗೆ ಚರ್ಚೆ ಮಾಡ್ತಾರೆ ಅದು ಸ್ವಾಭಾವಿಕ ಸೊ ಆ ಅರ್ಥ ಏನೋ ನಾವು ಸಮಸ್ಯೆ ಉದ್ಭವ ಆಗ್ತದೆ ಅನ್ನೋ ರೀತಿಯಲ್ಲಿ ಏನು ನಡೀತಾ ಇದೆ ಅದೆಲ್ಲ ತಪ್ಪಾಗಿದೆ ಸೊ ಒಂದು ಪಕ್ಷ ಸಂಘಟನೆ ಇರ್ತೈತೆ ಬರ್ತಾ ಇರ್ತಾವೆ ಸೊ ಈಗಿನ ನಾಯಕತ್ವ ಹೇಗೆ ನಾವು ಗಟ್ಟಿಗೊಳಿಸ್ಬೇಕು ಹಲವಾರು ಚರ್ಚೆ ಹಾಗೆ ಆಗ್ತೈತೆ ಆಗ್ಲತ್ತ ಹೇಳಲಿಕ್ಕಾಗ ಇರ್ತಾರೆ ಅವರು ಇರ್ತಾರೆ ಅಷ್ಟು ಮಾತ್ರ ಹೇಳ್ಬೋದು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಿಗೆ ಇರ್ತಾರೆ ಅಷ್ಟು ಅದ ಇರ್ತಾರೆ ಅಂತ ಅಷ್ಟು ಮಾತ್ರ ಹೇಳಬಲ್ಲೆ ನಾನು ಇರ್ತಾರೆ ಇಲ್ಲಿಲ್ಲ ನೀವು ಡಿ ಕೆ ಶಿವಕುಮಾರ್ ಅದನ್ನು ಇನ್ನು ನಮ್ಮನಗೇನು ಹೈಕಮಾಂಡ್ ಕೂಡಿಸಿ ಏನು ಚರ್ಚೆ ಮಾಡಿಲ್ಲ ಅದನ್ನು ಅವ್ರನ್ನೇ ಕೇಳಿ ಇರ್ತಾರೆ ಕಂಟಿನ್ಯೂ ಆಗಿ ಇರ್ತಾರೆ ಅಂತ ಅಷ್ಟು ಹೇಳ್ಬಲ್ಲೆ ಅಷ್ಟೇ ಅದನ್ನ ಅವ್ರು ಕೇಳಿ ನೀವು ಯಾರನ್ನ ಹೈ ಡೆಲ್ಲಿಗೆ ಹೋಗಿ ಪ್ರಶ್ನೆ ಕೇಳಬೇಕು ನನ್ನ ಹಂತದಲ್ಲಿ ಐದು ವರ್ಷ ಇರ್ತಾರೋ ಮೂರು ವರ್ಷ ಇರ್ತಾರೋ ಇರ್ತಾರ ಅದು ನನ್ನ ಪ್ರಶ್ನೆ ಅಲ್ಲ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಇರ್ತಾರೆ ಅವ್ರ ಜೊತೆ ನಾವೆಲ್ಲ ಇದೀವಿ ಅರ್ಥ ಮಾತ್ರ ಹೇಳ್ಬಲ್ಲ ಅಲ್ಲ ಅವ್ರು ರಾಜೀನಾಮೆ ಕೇಳ್ತಿದ್ದಾರೆ ಅವ್ರು ಸ್ವಾಭಾವಿಕವಾಗಿ ರಾಜೀನಾಮೆ ಕೇಳ್ತಿದ್ದಾರೆ ಮೂರು ತಿಂಗಳಿಂದ ಕೇಳ್ತದ್ರೆ ಹೊಸದೇನಲ್ಲ ಸೊ ಅದು ಇದ್ದೇ ಅರ್ತೈತೆ ಸೊ ಅವರ ವಿಚಾರಗಳಲ್ಲಿ ಸಿಎಂ ಬದಲಾವಣೆ ಮಾಡ್ಬೇಕಂತ ಅವರಲ್ಲಿ ಒಂದು ವಿಶ್ವಾಸ ಪ್ರಬಲ ವಿಶ್ವಾಸ ಇಟ್ಕೊಂಡು ಕೂತಿದ್ದಾರೆ ಆದ್ರೆ ನಾವು ಸಿಎಂ ಅವ್ರ ಮುಂದುವರ್ತದೆ ಅದನ್ನು ಹೈಕಮಾಂಡ್ ಹೇಳಬೇಕು ನಾ ಹೆಂಗ್ ನಾ ನಾನು ಅಲ್ಲ ಅದ್ ನಿರ್ಧಾರ ಮಾಡುವಂತ ಶಕ್ತಿ ಕೆಪಾಸಿಟಿ ನನ್ನ ಕಡೆ ಇಲ್ಲ ಅದ ಅದ ಅದು ನನಗೆ ಗೊತ್ತಿಲ್ಲ ಈಗ ಇದ್ದೀವಿ ನಡೆಸ್ತಾ ಇದೀವಿ ಇಲ್ಲ ನೋಡಿ ಅದನ್ನು ಪದೇ ಪದೇ ಹೇಳ್ರಿ ನಿನ್ನೂ ಕೂಡ ಬೆಂಗಳೂರಲ್ಲಿ ಹೇಳಿದ್ದೀವಿ ಅದನ್ನೇ ಅವರ ಭಾಳಷ್ಟು ವಿಸ್ತಾರವಾಗಿ ಹೇಳಿದೀವಿ ಸೊ ನಮ್ಮ ಮುಖ್ಯಮಂತ್ರಿಗಳು ಇದ್ದಾರೆ ಸೊ ಅವರೇ ಮುಂದುವರೆತಾರೆ ತಿಳಿದೀವಿ ಅಂತ ಸಂದರ್ಭದಲ್ಲಿ ಬೇರೆ ಆಗೋದು ಚರ್ಚೆ ಮಾಡೋದು ಅನಾವಶ್ಯಕ ಇಲ್ಲ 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 ಅದು ನಮ್ಮ ಪಕ್ಷ ತೀರ್ಮಾನ ಅದು ಒಳ್ಳೆ ನಮ್ಮಾಗೆ ಒಳ್ಳೆ ಅಭಿಮಾನ ವಿಶ್ವಾಸ ಇಟ್ಟಿದ್ದಾರೆ ಅದಕ್ಕೆ ಅಷ್ಟೇ ಧನ್ಯವಾದಗಳು ಹೇಳ್ಬೋದು ಇಲ್ಲ ಇಲ್ಲ ಇದು ಸಿದ್ದರಾಮಯ್ಯ ನಮ್ಮ ಮುಖ್ಯಮಂತ್ರಿಗಳು